ಸಂಸಾರ ಎಂಬುದು ಸಾಗರದ ಬಳಿಯವ್ವ, ಈಸಬಲ್ಲವುಗ ಎದೆಯುದ್ದ ಭವದಾಗ ಈಸಿ ಭವ ಗೆಲ್ಲಬೇಕ. ಈ ಸಂಸಾರ ಅಂದಂಗ ಒಂದು ದೊಡ್ಡ ಸಾಗರ ಇದ್ದಂಗ, ಆ ಸಾಗರದೊಳಗೆ ಈಸ್ಬೇಕಾದ್ರ ಭಾಳ ಧೈರ್ಯ ಬೇಕು. ಧೈರ್ಯ ಭಾಳ ದೊಡ್ಡದು. ಧೈರ್ಯ, ಸಹನೆ, ಶಾಂತಿ ಇವುಗಳಿಂದ ಭವಸಾಗರವನ್ನ ದಾಟಬೇಕಂತೇಳಿ ಒಬ್ಬ ತಾಯಿ ಹೇಳುವ ಮಾತು ಯಾವ ಮಾತಿಗಿಂತ ಕಡಿಮಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಭಾಳ ಜನ ಹೇಳ್ತಾರ, ಒಳ್ಳೆಯದು ಬೇಕಾದ್ರೆ ಹಳ್ಳಿಗೆ ಹೋಗ್ಬೇಕು, ಹಳ್ಳಿ ಮಂದಿ ಭಾಳ ಒಳ್ಳೆಯವ್ರು ಇರ್ತಾರ, ಹಳ್ಳಿ ಮಂದಿ ಭಾಳ ಸರಳ ಇರ್ತಾರ, ಅವ್ರಿಗೆ ಅಂತಃಕರಣ ಭಾಳ, ಅವ್ರ ಪ್ರೀತಿ ಕಕ್ಕುಲಾತಿ ಭಾಳ, ಆಜು ಬಾಜು ಯಾರದೇ ಕಷ್ಟದಾಗ ಇದ್ದಾಗ ಪಟ್ಟನೆ ಓಡಿ ಏನಾಯ್ತು ಏನಾಯ್ತು ಅಂತ ಕೇಳ್ತಾರ, ಸ್ವಲ್ಪ ಸಹಾಯ ಮಾಡ್ತಾರ, ತ್ರಾಸಿದ್ದವ್ರಿಗೆ ಸಮಾಧಾನದ ಮಾತು ಹೇಳ್ತಾರ. ಇನ್ನು ದೊಡ್ಡ ದೊಡ್ಡ ಬಾಂಬೆ ಬೆಂಗಳೂರು ಅಂತ ಊರಾಗ ತಮ್ಮ ಮನ್ಯಾಗ ಬಾಗಿಲ ಹಾಕೊಂಡು ಗಪ್ಚುಪ್ ಕೂತ್ ಬಿಟ್ಟಿರ್ತಾರೆ ಅವ್ರು. ಯಾರ ಕೆಳಗೆ ಏನಾದ್ರೂ ಏನು ಅವ್ರಿಗೇನು ಕ ತಮ್ಮ ಲೋಕ ತಮಗ. ಹಂಗ ಅಲ್ಲ, ಹಳ್ಳಿಯೊಳಗ ಈ ದಂಡಿಯೊಳಗಿರುವಂಥ ಮನಿಯವ್ರಿಗೆ ಆ ಕಡೆ ಊರ್ ಹೊರಗಿದ್ದವರು ಎಲ್ಲ ಪರಿಚಯ ಅವ್ರಿಗೆ. ಅವ್ರ ಹೆಸರೇನು, ಅವ್ರ ಮಕ್ಕಳು ಎಷ್ಟದಾರ, ಯಾರಿಗೆ ಎಲ್ಲಿ ಕೊಟ್ಟಾರ ಎಲ್ಲ ನೆನಪಿಟ್ಕೊಂಡಿರ್ತಾರೋ ಯಪ್ಪ. ಈ ತಾಯಂದ್ರಿಗೆ ನೆನಪಿನ ಶಕ್ತಿ ಭಾಳ, ಅದಕ್ಕೆ ಅಂತಃಕರಣ ಭಾಳ. ಶಿಶುವಿಗೆ ಹಾಲಾಕಿ ಹಸುವಿಗೆ ಮೇವು ಹಾಕಿ, ಶಿಶುವಿಗೆ ಹಾಲು ಹಾಕಿ ಹಸುವಿಗೆ ಮೇವು ಹಾಕಿ, ಬಿಸಿಲಿಗಿದ್ದವ್ರನ್ನ ನೆರಳಿಗೆ ಕರೆದರ ಶಶಿಧರನ ಸದರ ಅವರಿಗೆ. ಎಷ್ಟು ಚಂದದ ನೋಡ್ರಿ. ಶಿಶುವಿಗೆ ಹಾಲಾಕಿ ಹಸುವಿಗೆ ಮೇವು ಹಾಕಿ, ಪ್ರಾಣಿಗಳನ್ನು ಕೂಡ ಪಕ್ಷಿಗಳನ್ನು ಕೂಡ ಮನುಷ್ಯತ್ವದಿಂದ ನೋಡುವಂಥ, ಅವಕ್ಕೂ ಜೀವದ ಅಂತ ನೋಡುವಂಥ ಕಕ್ಕಲಾತಿ ಕಾಳಜಿ ಹಳ್ಳಿಯ ಒಂದು ತಾಯಂದಿರಲ್ಲಿ ಇರ್ತದ್ರಿ, ಪಟ್ಟಣದಾಗಿರಂಗಿಲ್ಲ. ಬೆಕ್ಕಿಗಂಜವ್ರು, ನಾಯಿಗಂಜವ್ರು, ಪ್ರಾಣಿ ಪಶು ಪಕ್ಷಿ ಅಂದ್ರೆ ಏನು ಹಚ್ಕೊಳಂಗಿಲ್ಲ ಅವ್ರು, ಹೊಡೆದ್ ಹೊರ ಹೊರಗೆ ಹೊರಗೆ ಹಾಕಿಬಿಡ್ತಾರ. ಇವರು ಒಕ್ಕಲುತನ ಮುಖ್ಯ ಉದ್ಯೋಗ ಇರೋದರಿಂದ ಎತ್ತುಗಳನ್ನ, ಆಕಳುಗಳನ್ನ, ಕರುಗಳನ್ನ, ಮನೆಯಲ್ಲಿರುವ ನಾಯಿ ಬೆಕ್ಕು ಎಲ್ಲವುಗಳನ್ನ ದಯೆಯಿಂದ ನೋಡುವಂಥ ಜನ. ಅದಕ್ಕೆ ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅನ್ನುವ ಮಾತನ್ನ ಅಕ್ಷರಶಃ ಆಚರಣೆಯಲ್ಲಿ ತಂದವರು ನಮ್ಮ ಹಳ್ಳಿಯ ತಾಯಂದಿರು, ನಮ್ಮ ಹಳ್ಳಿಯ ಆ ನಮ್ಮ ತಾಯಿ ಆಯಂದಿರು ಅನ್ನುವಂಥ ಮಾತನ್ನು ಬಹಳ ಅಭಿಮಾನದಿಂದ ಹೇಳ್ತೀನಿ. ಬಿಸಿಲಿಗಿದ್ದವ್ರನ್ನ ನೆರಳಿಗೆ ಕರೆದಾರ. ಅವಾಗೆಲ್ಲ ದೂರಿಂದ ಬಂದಂಥವ್ರಿಗೆ, ಬಿಸಿಲಾಗ ಬಂದವ್ರಿಗೆ ಹಳ್ಳಿ ಜನ ಏನ್ ಮಾಡ್ತಿದ್ರು ನೋಡ್ರಿ, ಒಂದಿಷ್ಟು ಬೆಲ್ಲ ಕೊಟ್ಟು ಮ್ಯಾಲ ನೀರು ಕೊಡ್ತಿದ್ರು, ತಿನ್ನಾಕ ಬೆಲ್ಲ ಕೊಡ್ತಿದ್ರು. ಅದಕ್ಕೆ ಬೆಲ್ಲದೊಳಗೆ ಐರನ್ ಇರ್ತದ.
ಐರನ್ ಅದು ಭಾಳ ಒಳ್ಳೆ ವಿಟಮಿನ್. ಈಗ ಮಕ್ಕಳು ನೋಡ್ರಿ, ಭಾಳ ಶಕ್ತ ಆದ್ರ, ರಕ್ತ ಕಡಿಮೆ ಆದ್ರ ದವಾಖಾನಿಗೆ ಹೋಗ್ರಿ ನೀವು, ಶೇಂಗಾ ಬೆಲ್ಲ ಕೊಡ್ರಿ ಅಂತ ಹೇಳ್ತಾರ ಮಕ್ಕಳಿಗೆ. ಹಂಗ ಸಕ್ಕ ಬಂದವ್ರಿಗೆ ಬೆಲ್ಲ ತಿನ್ನಿಸಿ ಮ್ಯಾಲ ನೀರು ಕೊಡ್ತಿದ್ರು. ಅವ್ರಿಗೆಷ್ಟು ಪ್ರಜ್ಞೆ ಇತ್ತು ನೋಡಿ, ಎಷ್ಟು ಬುದ್ಧಿವಂತರಿದ್ರು ಅವರು. ಆರೋಗ್ಯಕ್ಕೆ ಅವಾಗೆಲ್ಲ ಏನು ಒಂದು ಜನ್ಮಕ್ಕಾಗಡ ಸಕ್ಕರೆ ತಿಂದೇವ್ರಿ ತಾಯಂದಿರ. ಸಕ್ಕರೆ ಕೆಟ್ಟ ಪಾಯ್ಸನ್, ವಿಷ ಅದು. ತ್ರೀ ವೈಟ್ ಪಾಯ್ಸನ್ಸ್ ಅಂತಾರ. ಒಂದು ಸಕ್ಕರೆ, ಒಂದು ಉಪ್ಪ, ಇನ್ನೊಂದು ಮೈದಾ. ದಯಮಾಡಿ ಮಕ್ಕಳಿಗೆ ತೆಕ್ಕಿ ತೆಕ್ಕಿ ಸಕ್ಕರೆ ಹಾಕಿ ಹಾಲು ಕಾಸು ಕೊಡಬೇಡ್ರವ್ವ. ನೀವು ಎಷ್ಟು ಸಕ್ಕರೆ ಪಾಕ್ ಮಾಡ್ತೀರಿ, ಏನು ಕತಿ? ಸಕ್ಕರೆ ಕಡಿಮೆ ಹಾಕಿ ಚಾ ಮಾಡ್ರಿ, ಸಕ್ಕರೆ ಕಡಿಮೆ ಹಾಕಿ ಚಾ ಮಾಡ್ರಿ. ಹೊರಗೆ ಕೂತ್ ಹೇಳಿ ಹೇಳ್ತೀನಿ, ಮತ್ತೆ ಪಾಕ್ ಮಾಡ್ಕೊಂಡು ಬಂದು ಕೊಡ್ತಾರ ಚಾ. ಸಕ್ ಕಡಿಮೆ ಅಂದ್ರೆ ಇಟ್ಟು ಹಾಕಿರಿ, ಸುಮ್ಮ ಕೂತ್ರೆ ಎಟ್ಟು ಹಾಕ್ತಿದ್ರಿ ಅವ್ವ ಅಂತಿರ್ತೀನಿ. ನಮಗ ಗೊತ್ತಿರಲಿಲ್ಲ, ನಮಗೆ ಶುಗರ್ ಬಂದದತ್ತೆ ನಾವು ಶಾಣೆ ಆಗ್ಯವು. ಎರಡು ವರ್ಷ ಆತ್ರಿ ಶುಗರ್ ಬಂತು. ನಾವ್ ಎಲ್ಲಾರ್ಗಿ ಹಾಡ ಹೇಳಿ ನಗಸ್ಕೋತ ಹೋತೀವಿ. ನನಗೆ no sugar, no B P, be happy ಅಂತ ಹೇಳ್ಕೋತ ಡೌ ದಿಮಾಕ್ ಮಾಡ್ತಿದ್ದೆ. ಎರಡು ವರ್ಷದಿಂದ ಶುಗರ್ ಬಂದ್ಬಿಡ್ತಿರಪ್ಪ. ಆ ಅದಕ್ಕೆ ಇವತ್ತು ಸಕ್ಕರೆ ಭಾಳ ಕಡಿಮೆ ಮಾಡೀನಿ, ಸ್ವೀಟ್ ಕಡಿಮೆ, ಶುಗರ್ ಕಡಿಮೆ ಮಾಡೀನಿ. ಆದ್ರೆ ಪೇಡ ತಿಂತೀನಿ ರೀ. ಸ್ವೀಟ್ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ತಿಂತಿರ್ತೀನಿ. ಭಾಳ ದಿವಸದಿಂದ ತಿನ್ಕೋತ ಬಂದೀವಿ, ಒಮ್ಮೆ ಬೇಡ ಅಂದ್ರೆ ಹೆಂಗಿರೋದು. ಅದಕ್ಕೆ ದಯಮಾಡಿ ಸಕ್ಕರೆ, ಮೈದಾ, ಡಾಲ್ಡಾ ಇವೆಲ್ಲವುಗಳನ್ನು ಕಡಿಮೆ ಮಾಡ್ರಿ. ಮಕ್ಕಳಿಗೆ ಎದ್ದ ಕೂಡಲೇ ಚಂದ ಬಾಳೆಹಣ್ಣು ತಿನ್ನಿಸ್ರಿ, ಸೇಬು ಹಣ್ಣು ತಿನ್ನಿಸ್ರಿ. ಭಾಳ ಸೋಯಿ ಸಿಗುವಂಥ ಪೇರು ಹಣ್ಣು, ಅದರಲ್ಲಿ ಆ ಹಣ್ಣಿನಲ್ಲಿರುವಷ್ಟು ವಿಟಮಿನ್ ಯಾವ ಹಣ್ಣಿನಾಗೂ ಇಲ್ಲ. ಎದ್ದ ಕೂಡಲೇ ಭಾಳ ಜನ ಚಹಾ ಕುಡಿತಾರ, ಒಂದೇ ಸಲ ಕುಡೀರಿ. ಮೂರ್ನಾಲ್ಕು ಸಲ ಚಹಾ ಕುಡಿದು ಒಂದೂವರೆ ಎರಡರ ತನಕ ಉಪವಾಸ ಇರ್ತಾರ, ಊಟನೇ ಮಾಡಂಗಿಲ್ಲ ಇವರು. ಎಲ್ಲ ಕೆಲಸ ಮಾಡ್ಕೊತ ಎರಡು ಸಲ ಚಹಾ ಕುಡಿದು ಕೂತು ಬಿಡ್ತೀರಿ. ದಯಮಾಡಿ ಚಹಾ ಭಾಳ ಕುಡಿಬ್ಯಾಡ್ರಿ ಅಂತ ಹೇಳಿ ಒಂದು ಮನವಿ. ಜೀವರಾಶಿಗಳಲ್ಲಿ ದೇವನನ್ನ ಕಾಣುವಂಥವು ಅವರು ಚಿಂತೆ ಮಾಡಿದ್ರ ಎದಕ್ಕೂ ಬರಂಗಿಲ್ಲ ಅಂತ ಅವ್ರಿಗೆ ಗೊತ್ತಿತ್ತು. ಕಲ್ತವ್ರಿಗೆ ಗೊತ್ತಿರಂಗಿಲ್ರಿ, ಬರೀ ಅಕ್ಷರ ಜ್ಞಾನ ಇರ್ತದ, ವಿಷಯ ಗೊತ್ತಿರ್ತದ, ಸಾಮಾನ್ಯ ಜ್ಞಾನ ಬಹಳ ಕಡಿಮೆ. ಆದ್ರ ತಾಯಂದಿರಿಗೆ, ಕಲೀಲಾರದ ತಾಯಂದಿರಿಗೆ ಬಹಳ ಇರ್ತದ. ಏನಿರ್ತದ ಅಂತಂದ್ರ, ಚಿಂತೆ ಮಾಡುವರೇನ ಅಂತರಂಗದ ಗಂಗಾ, ಚಿಂತ್ಯಾಗ ಕಾಯ ಇಳಿತದ ಮರ್ತ್ಯದೊಳಗ ಚಿಂತಿ ಇಲ್ಲದವರು ಯಾರಿಲ್ಲ. ಏನ್ ಹುಚ್ಚದಿಯವ, ಯಾಕೆ ಚಿಂತೆ ಮಾಡ್ತಿ, ಯಾರಿಗೆ ಚಿಂತೆ ಬಿಟ್ಟಿಲ್ಲ? ಹುಟ್ಟಿ ಬಂದೀವಿ ಅನ್ನೋಳಕ್ಕೆ ಎಲ್ಲರಿಗೂ ಸಮಸ್ಯೆ ಇರೋದೆ, ಎಲ್ಲರಿಗೂ ಕಷ್ಟ ಇರೋದೆ. ಅಂಥ ರಾಮನ ಪಟ್ಟದರ್ಶಿ ಸೀತಾ ಮಹಾರಾಣಿ ಆಗ್ತೀನಂತ ಬಂದಳು. ಆಕಿ ಮಹಾರಾಣಿನೂ ಆಗಲಿಲ್ಲ, ಅರಮನೆಯಾಗೂ ಇರಲಿಲ್ಲ. ಹದಿನಾಲ್ಕು ವರ್ಷ ಕಾಡಿಗೆ ಹೋದ್ಲು. ಎಂಥ ದೊಡ್ಡ ದೊಡ್ಡ ರಾಜ ಮಹಾರಾಜರಿಗೆ ದುಃಖ ಚಿಂತೆ ತಪ್ಪಿಲ್ಲ. ಅದಕ್ಕೆ ಚಿಂತೆ ಮಾಡುವರೇನ ಅಂತರಿಲ್ಲದ ಗಂಗಾ, ಚಿಂತ್ಯಾಗ ಕಾಯ ಇಳಿತದ ಮರ್ತ್ಯದಾಗ ಚಿಂತೆ ಇರದವರು ಯಾರದಾರ. ಅದಕ್ಕೆ ಚಿಂತೆ ಮಾಡಬೇಡ, ಏನಾಗ್ತದ ಆಗ್ತದ ಅನ್ನುವಂಥ ಭರವಸೆಯ ಮಾತುಗಳನ್ನಾಡವರು ನಮ್ಮ ತಾಯಂದಿರು.
ಇನ್ನ ಬಹಳ ಸರಳ ರೀ, ಭಯಂಕರ ಸರಳತೆ, ಬಿಗುಮಾನ ಇಲ್ಲ, ಅಹಂ ಇಲ್ಲ, ನಾವೇ ನಾವೇ ಅನ್ನುವಂಥ ಒಂದು ಅಹಮ್ಮಿಕೆ ಇಲ್ಲ. ಅದಕ್ಕೊಬ್ಬ ತಾಯಿ, ಯಾ ತಾಯಿ ಬರ್ದಾಳವೇನು, ಮೊದಲು ಚಪ್ಪಾಳೆ ತಟ್ರಿ. ಮೂ ಎರಡ ಮೂರ ಸಾಲ. ಬಿದ್ದೋಗೋ ಕಾಯಕ್ಕ ಬಿಗುವಿನ ಮಾತ್ಯಾಕ, ಬಿದ್ದೋಗೋ ಕಾಯಕ್ಕ ಬಿಗುವಿನ ಮಾತ್ಯಾಕ, ಕುದ್ದರಿಯಾಕ ಕಡಿಯಾಗ ರಾಜ್ಯದಾಗ ಮುದ್ದಾಗಿ ಮೂರು ದಿನ ಇರಬೇಕು. ನೋಡ್ರಿ, ಒಂದು ದೊಡ್ಡ ತತ್ವಜ್ಞಾನ, ಜೀವನದ ಒಂದು ದೊಡ್ಡ ಪಾಠ ಮೂರು ಸಾಲಿನಾಗ ಹೇಳ್ಬಿಡ್ತಾಳ ತಾಯಿ. ಬಿದ್ದೋಗೋ ಕಾಯಕ್ಕ ಬಿಗುವಿನ ಮಾತ್ಯಾಕ, ಕುದ್ದರಿ ಯಾಕ ಕಡಿಯಾಗ ರಾಜ್ಯದಾಗ ಮುದ್ದಾಗಿ ಮೂರು ದಿನ ಇರಬೇಕು. ಇದು ಕಾಯ ನಶ್ವರವಾದ ಕಾಯ. ಕಾಯ ಅಂದ್ರೆ ದೇಹ. ಈ ದೇಹ ನಶ್ವರವಾದದ್ದು, ಹುಟ್ಟಿ ಬಂದಿವಿ ಅಂದ ಬಳಕ ಸಾವು ಗ್ಯಾರಂಟಿ ಅದ. ಅದಕ್ಕೆ ಬಿಗುಮಾನ ಯಾಕ, ಅಹಂಕಾರ ಯಾಕ, ನಂದು ನಂದು ಅಂತ ಯಾಕೆ ಬಡದಾಡೋದು ಅನ್ನುವಂಥ ಮಾತನ್ನ ಎಷ್ಟು ಸುಂದರವಾಗಿ ತಾಯಿ ಹೇಳ್ತಾಳ. ಬಂಗಾರ ಕೃತಕ ಶೃಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ, ನೀ ಕೊಟ್ಟ ಕಾಯ ಆ ನೀ ಕೊಟ್ಟ ಕಾಯ ನಿನ ಕೈಲೆ ಮಾಯ, ಆಗೋದು ಹೋಗೋದು ನಾ ಬಲ್ಲೆನೆ, ನೀಡು ಶಿವ ನೀಡದಿರು ಶಿವ ಬಾಗುವುದು ನನ್ನ ಕಾಯ. ಪಂಚಗಾನಯೋಗಿ ಪಂಚಾಕ್ಷರಿ ಸಿನಿಮಾದೊಳಗ ನಾದ ಬ್ರಹ್ಮ ಎನಿಸಿಕೊಂಡಂಥ ಹಂಸಲೇಖ ಅವರ ಬರದ ಸಾಹಿತ್ಯಕ್ಕೂ ಏನೂ ಕಲಿಯಲಾರದ ನಮ್ಮ ತಾಯಂದಿರು ಬರೆದದ್ದಕ್ಕೂ ಎಷ್ಟು ಒಂದು ಸಂಬಂಧ ಅದ ಅನ್ನುವಂಥದ್ದನ್ನ ಬಾ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳ ಸ್ವಾವಲಂಬಿಗಳ್ರಿ ಹಳ್ಳಿ ಮಂದಿ, ಸುಮ್ ಕುಂಡ್ರಂಗಿಲ್ಲ ಅವರು. ದೇಹದೊಳಗೆ ಶಕ್ತಿ ಇರುತನ ದುಡಿತಾರ ಅವರು. ಸುಮ್ಮ ಆರಾಮ್ ಸೋಫಾ ಮ್ಯಾಲ ಕುಂಡ್ರದು, ಟಿವಿ ನೋಡುದು ಹಿಂಗಿಲ್ಲ. ಎಲ್ಲಾ ಪಟ್ಟಣದ ಮಂದಿನೇ ರೀ. ಆ ಆಲಸಿಗಳು, ಸೋಮಾರಿಗಳು ಎಲ್ಲಾ ಕೆಲ್ಸಕ್ಕೆ ಹಚ್ಚಿ ಸುಮ್ ಒಗ್ಗರಣೆ ಹಾಕುದು ಕೂತು ಬಿಡುದು ನಮ್ಮಂಥವ್ರು. ಹಿಂಗಾಗಿ ಇವ್ರದೇ ದಪ್ಪ ಕೂತು ಬಿಟ್ಟಿವಿ. ಕೂತ್ರ ಏಳಾಕ ಬರಂಗಿಲ್ಲ, ಎದ್ರ ಪಟ್ನೆ ನಡಿಲಾಕ ಬರಂಗಿಲ್ಲ. ಹಳ್ಳಿ ಮಂದಿ ಹಂಗಲ್ರಿ, ದೇಹದೊಳಗೆ ಶಕ್ತಿ ಇರುತ್ತನ, ಅವ್ರ ಕಣ್ಣು ಕಾಣಿಸುತ್ತನ, ಏನ್ ಮಾಡ್ಬೇಕು ಅದನ್ನ ಮಾಡೋದು ಅವ್ರಿಗೆ ರೂಢಿಯದ. ಒಬ್ಬ ತಾಯಿ ಹೇಳ್ತಾಳ, ಕುಟ್ಟಿ ಬೀಸಿ ನನ್ನ ಹೊಟ್ಟಿ ಹೊರದೇನೆವ್ವ, ಕುಟ್ಟಿ ಬೀಸಿ ನನ್ನ ಹೊಟ್ಟಿ ಹೊರದೇನೆವ್ವ, ರಟ್ಟಿಗೆ ಶಿವನ ದಯೆ ಇರಲಿ ನಾನಿಲ್ಲಿ ಋಣಗೂಳು ತಿಂದು ಇರಲಾರೆ. ನೋಡ್ರಿ, ದೇ ಭಗವಂತ ಹುಟ್ಸ್ಯಾನ, ದೇಹ ಕೊಟ್ಟಾನ, ಕೈಕಾಲು ಕೊಟ್ಟಾನ, ಕಣ್ಣು ಕೊಟ್ಟಾನ, ನನಗೆ ಶಕ್ತಿ ಇರುತ್ತನ ನಾ ಕೆಲಸ ಮಾಡಕ್ಕಿನಿ ಅಂತ ನಮ್ಮ ಹೆಣ್ಮಕ್ಳು ಎಷ್ಟು ವಯಸ್ಸಾದ್ರೂ ಅವ್ರ ಮೂಲೆ ಗುಂಪಾಗಂಗಿಲ್ಲ. ಇನ್ನೇನು ಅನಿವಾರ್ಯ ಪರಿಸ್ಥಿತಿ ಅಂದಾಗ ಮಾತ್ರ ಅದು ಎಷ್ಟು ದುಃಖದಿಂದ ಇರ್ತಾರ ಅವರು. ನಾ ಮಾಡಿಸ್ಕೊಳ್ಳೋದು ಬಂತಲ್ಲ, ಅವ್ರಿಗೆ ಬೇಡೋದು ಬಂತಲ್ಲ ಅಂತಾರ. ಅಂಥ ಸ್ವಾಭಿಮಾನಿ ನಮ್ಮ ತಾಯಂದಿರು ಇಂಥ ಸಾಕಷ್ಟು ಗೀತೆಗಳನ್ನ ಬರೀತಾರ ಅನ್ನೋದನ್ನ ಇಲ್ಲಿ ಹೇಳ್ತಾ, ಇವೆಲ್ಲ ಸಾಕಷ್ಟು ಅದಾವ್ರಿ. ಸುಮ್ ಸ್ಯಾಂಪಲ್ ಒಂದಿಷ್ಟು ಹೇಳ್ದೆ ನಾನು, ಅದು ಹೇಳಾಕತ್ರ ಎರಡು ಮೂರು ದಿನ ಬೇಕಾಗ್ತದ. ಇನ್ನು ದೊಡ್ಡವರಾದ ಕೂಡಲೇ ಲಗ್ನ ಮಾಡಿಕೊಂಡು ಗಂಡನ ಮನೆಗೆ ಹೋಗೋದು ಸಹಜ. ತವ್ರ ಮನೆ ಮ್ಯಾಲಿನ ವಿಶೇಷ ಪ್ರೀತಿ ಹೆಣ್ಮಕ್ಳಿಗೆ. ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳಿದಂಡಲಿರುವ ಕರಕೀಯ ಹೊಳಿದಂಡಲಿರುವ ಕರಕೀಯ ಕುಡಿ ಹಂಗ ಹಬ್ಬಲಿ ಅವರ ರಸಬಳ್ಳಿ. ಏನ್ ತವ್ರ ಮನ್ಯಾಗ ಬೆಳೆದು ಬಂದೀನಿ, ಇಲ್ಲಿ ಗಂಡನ ಮನ್ಯಾಗ ಕೊಟ್ಟಾರ, ನಮ್ಮ ಅಣ್ಣ ತಮ್ಮರು ಚಂದಿರ್ಲಿ, ನಮ್ಮ ಅಪ್ಪ ಅವ್ವ ಆರಾಮಿರ್ಲಿ, ಅವರ ಬ ಬಳ್ಳಿ ಹಬ್ಬಲಿ ಅಂತ ಹೇಳಿ ಒಳ್ಳೆಯದನ್ನೇ ಹಾರೈಸುವಂಥದ್ದು ನಮ್ಮ ತಾಯಂದಿರ ಸ್ವಭಾವ, ಅಕ್ಕ ತಂಗಿಯರ ಸ್ವಭಾವ. ಏನೇ ಕಷ್ಟ ಬಂದರೂ ತಂದೆಯ ನೆನದರ ತಂಗಳನ್ನ ಬಿಸಿಯಾಯ್ತು, ತಂದೆಯ ನೆನದರ ತಂಗಳನ್ನ ಬಿಸಿ ಆಯ್ತು, ಗಂಗಾದೇವಿ ನನ್ನ ಹಡದವನ ನೆನದರ ಮಾಸಿದ ತಲೆಯು ಮುಡಿಯಾಯ್ತು. ಅಪ್ಪಗ ನೆನೆಸ್ಕೊಂಡ್ರ ತಂಗಳನ್ನ ಬಿಸಿ ಆಗ್ತದ. ಅಷ್ಟಂತಃಕರಣ, ಅಷ್ಟು ಪ್ರೀತಿಯಿಂದ ಬೆಳೆಸಿರ್ತಾನ ಅಪ್ಪ. ಅವನ್ನ ನೆನೆಸ್ಕೊಂಡ್ರೆ ತಲಿ ಎಲ್ಲ ಸ್ವಚ್ಛ ಆದಂಗ. ಅಂದ್ರ ಮನಸ್ಸ ಹೃದಯ ದುಃಖ ಬಂದಾಗ ಅವ್ವ ಅಪ್ಪಗ ನೆನೆಸ್ಕೊಂಡ್ರ ಏನೋ ಒಂದು ಶಕ್ತಿ ಬಂದಂಗ ಆಗ್ಬಿಡ್ತದ, ಏನೋ ಒಂದು ಧೈರ್ಯ ಬಂದಂಗ ಆಗ್ಬಿಡ್ತದ. ಅದಕ್ಕೆ ಇಂಥದನ್ನೆಲ್ಲ ಬಹಳ ಸುಂದರವಾಗಿ ಬರೆಯುವಂಥವ್ರು.